FLN ಕ್ರಿಯಾಯೋಜನೆ, ಸಾಮರ್ಥ್ಯ ಸಂಖ್ಯೆ, ಬುನಾದಿ ಸಾಕ್ಷರತೆಯ ರುಬಿಕ್ಸ್ ಹಂತಗಳು. ಇವುಗಳಲ್ಲಿ 10N ವಸ್ತುಗಳನ್ನು ಎಣಿಸುವುದು, 99ರವರೆಗೆ ಸಂಖ್ಯೆಗಳನ್ನು ಅಭಿವ್ಯಕ್ತಿಪಡಿಸುವರು. ಕನಿಷ್ಠ, ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆ. ಸಂಖ್ಯೆಗಳನ್ನು ಗುರುತಿಸಲು ಅವರು ಕಷ್ಟಪಡ್ತಾರೆ. ಪ್ರಾಥಮಿಕದಲ್ಲಿ ಉಪಯೋಗಿಸಿಕೊಂಡು ಲೆಕ್ಕ ಮಾಡೋದ್ರಲ್ಲಿ ಕಷ್ಟಪಡ್ತಾರೆ. ಪ್ರಾವೀಣ್ಯತೆಯಲ್ಲಿ ದೈನಂದಿನ ಜೀವನದಲ್ಲಿ ಉಪಯೋಗಿಸಿಕೊಳ್ಳೋಕ್ಕೆ ಅವುಗಳನ್ನು ಕಷ್ಟಪಡ್ತಾರೆ. ಇದರ ಕ್ರಿಯಾಯೋಜನೆಯನ್ನು ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಈ ಹಂತಗಳನ್ನು ಗುರುತಿಸಿಕೊಂಡು ಕಟ್ಟಿಗೆ, ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಉಪಯೋಗಿಸಿಕೊಂಡು ಸಂಖ್ಯೆಗಳನ್ನು ಗುರುತಿಸ್ಬೋದು. ಯಾರು ಕನಿಷ್ಠ ಹಂತದಲ್ಲಿರ್ತಾರೋ ಅವರುಗಳಿಗೆ ಕಟ್ಟಿಗೆ, ಕಲ್ಲುಗಳನ್ನು ಉಪಯೋಗಿಸಿಕೊಂಡು ನಾವು ಸಂಖ್ಯೆಗಳನ್ನು ಗುರುತಿಸಲು ಸಹಾಯ ಮಾಡ್ಬೋದು. ನಂತರ ಹಂತದಲ್ಲಿ ಇರುವವರಿಗೆ, ಪ್ರಾಥಮಿಕ ಹಂತದಲ್ಲಿ ಇರುವ ಆಟಗಳ ಮೂಲಕ ಸಂಖ್ಯೆಗಳನ್ನು ಉಪಯೋಗಿಸಿಕೊಳ್ಳೋದು ತಿಳಿಸುವುದು. ನಂತರ ಪ್ರೊಫೆಷ್ನಲಿ ಪೀರಿಯಡ್ ಇದ್ದವರಿಗೆ ನಾವು ಅಂಗಡಿಗೆ ಹೋದಾಗ ಲೆಕ್ಕಗಳನ್ನು ಮಾಡೋದು, ಫ್ಲ್ಯಾಶ್ ಕಾರ್ಡ್ನಿಂದ ಕೂಡಿಸೋದು ಕಲಿಯೋದನ್ನು ಮಾಡೋದು. ಇವುಗಳಿಗೆ ಕಲಿಕಾ ಬೋಧನಾ ಸಾಮಗ್ರಿಗಳನ್ನು, ಡ್ರಾಯಿಂಗ್ ಶೀಟ್ ಅಥವಾ ಅಂಟು ಪುಸ್ತಕ, ಸ್ಕೇಲ್ಸ್ಗಳನ್ನು ನಾವು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಹೀಗೆ ಅದು 10 ಎನ್ನದಾಗಿದ್ದರೆ 11 ಎನ್ನದಲ್ಲಿ ವಿಭಿನ್ನ ಆಕಾರ ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸವನ್ನು ರಚಿಸುವುದು. ಆಕಾರ ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸವನ್ನು ರಚಿಸುವುದು. ಕನಿಷ್ಠ, ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆ. ವಿವಿಧ ಸನ್ನಿವೇಶಗಳನ್ನು ನೋಡಿದ ಆಕಾರವನ್ನು ಅವ್ರು ನೆನಪಿಟ್ಕೊಳ್ತಾರೆ, ಆದರೆ ಅದಕ್ಕೆ ಹೋಲ್ಸೋಕ್ಕೆ ಅವ್ರ ಕಡೆಯಿಂದ ಬರಲ್ಲ ಕನಿಷ್ಠ ಇರೋರಿಗೆ. ಪ್ರಾಥಮಿಕರಿಗೆ ಸರಳ ಆಕಾರಗಳನ್ನು ಮತ್ತು ಅವುಗಳ ರಚನೆಯನ್ನು ನೆನಪಿಟ್ಕೊಳ್ತಾರೆ. ಪ್ರಾವೀಣ್ಯತೆಯನ್ನು ಹೊಂದುವವರು ಆಕಾರ ಮತ್ತು ಸಂಖ್ಯೆಗಳನ್ನು ಬಳಸಿಕೊಂಡು ವಿವಿಧ ವಿನ್ಯಾಸಗಳನ್ನು ಗುರುತಿಸ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ನಾವು ಬೇರೆ ಬೇರೆ ಮೂರು ಆಕಾರಗಳನ್ನು ಬಳಸಿ ಪುನರಾವರ್ತಿತ ವಿನ್ಯಾಸಗಳನ್ನು ರಚಿಸಲು ಬೇರೆ ಬೇರೆ ಆಕಾರಗಳನ್ನು ಹೇಳೋದು, ಈ ರೀತಿಯಾಗಿ ಬಣ್ಣಗಳನ್ನು ಹಾಕೋದು, ಕ್ಲೇಗಳನ್ನು ಉಪಯೋಗ ಮಾಡೋದು, ಬಣ್ಣದ ಕಾಗದಗಳನ್ನು ಉಪಯೋಗ ಮಾಡೋದು, ಈ ರೀತಿಯಾಗಿ ಮಾಡುವುದರಿಂದ ಅವರು ವಿವಿಧ ಆಕಾರಗಳಲ್ಲಿ ಇರತಕ್ಕಂತಹ ಅಂಶಗಳನ್ನು ಕನಿಷ್ಠ, ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆಯನ್ನು ಹೊಂದಿರುವ ವಿದ್ಯಾರ್ಥಿಗಳು ಮಾಡ್ತಾರೆ. ಆಕಾರಗಳ ಜೊತೆಗೆ ಸಂಖ್ಯೆಗಳನ್ನು ಸೇರಿಸ್ತಾರೆ. ಸಂಕೀರ್ಣ ವಿನ್ಯಾಸಗಳನ್ನು ಬಳಸಲು ಅವರಿಗೆ ಅವಕಾಶಗಳನ್ನು ಮಾಡಿಕೊಡ್ಬೇಕಾಗ್ತದೆ. ಚುಕ್ಕೆಗಳನ್ನು ರಚಿಸುವುದು, ಗುಂಡಿಗಳನ್ನು, ಸ್ಟ್ರಾಗಳನ್ನು ಉಪಯೋಗಿಸಿಕೊಳ್ಳೋದು, ಹೀಗೆ ಗಣಿತದ ಕಿಟ್ಗಳನ್ನು ಉಪಯೋಗಿಸ್ಕೊಳ್ಳೋದು ಕೂಡ ನಾವು ಇದರಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು 12N. ದೈನಂದಿನ ಜೀವನದಲ್ಲಿ 99 ಸಂಖ್ಯೆಯನ್ನು ಉಪಯೋಗಿಸಿರುವ ಒಟ್ಟು ಮೊತ್ತ ಮೀರದಂತೆ ಸಂಕಲನ ವ್ಯವಕಲನವನ್ನು ಮಾಡುವುದು. ಕನಿಷ್ಠವಾಗಿರುವ ವಿದ್ಯಾರ್ಥಿಗಳು ಸಂಖ್ಯೆಗಳನ್ನು ಗುರುತಿಸುವರು, ಕೂಡಿಸುವರು, ಕಳೆಯುವರು.
ಕಳೆಯಲು ಕಷ್ಟಪಡ್ತಾರೆ. ದಶಕ ರಹಿತವಾದಂಥ ಸಂಕಲನ ವ್ಯವಕಲನವನ್ನು ಮಾಡಲು ಇವರು ಕಷ್ಟಪಡ್ತಾರೆ. ಪ್ರಾಥಮಿಕದಲ್ಲಿದ್ದವರು ದಶಕ ರಹಿತವಾದಂಥ ಸಹಿತವಾದ ಸಂಕಲನಗಳನ್ನು ಮಾಡಲು ಗೊಂದಲಕ್ಕೆ ಈಡಾಗ್ತಾರೆ. ಮತ್ತು ದೈನಂದಿನ ಜೀವನದಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ದೈನಂದಿನ ಜೀವನದಲ್ಲಿ ಆಟ ಆಡಿಸುವುದರ ಮೂಲಕ ಈ ವಿದ್ಯಾರ್ಥಿಗಳಿಗೆ ನಾವು ಅವುಗಳ ಕಲ್ಪನೆಯನ್ನು ನೀಡಬೇಕಾಗ್ತದೆ. ದಶಕ ಸಹಿತದಲ್ಲಿ ಮತ್ತು ದಶಕ ರಹಿತದಲ್ಲಿ ಗೊಂಬೆಗಳನ್ನು ಎಣಿಸುವುದು, ಹಣ್ಣುಗಳನ್ನು ಚಿತ್ರಗಳನ್ನು ಎಣಿಸುವುದು, ಅಕ್ಷರಗಳನ್ನು ಕೂಡಿಸುವುದು ಮತ್ತು ಕಳೆಯುವುದು ಸ್ವತಃ ತಾವೇ ಅವರೇ ಮಾಡಿಕೊಳ್ಳಲು ನಾವು ಅವಕಾಶಗಳನ್ನು ನೀಡಬೇಕಾಗ್ತದೆ. ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು, ಬಾಟಲ್ ಟಾಪ್ಗಳನ್ನು, ರಟ್ಟಿನ ಗೊಂಬೆಗಳನ್ನು, ಮೇಣದ ಬತ್ತಿಗಳನ್ನು, ಚಿತ್ರಗಳನ್ನು, ಮನೆಯ ಚಿತ್ರಗಳನ್ನು ನೀಡುವುದರ ಮೂಲಕ ಕೂಡಿಸುವ ಮತ್ತು ಕಳೆಯುವ ಅವಕಾಶಗಳನ್ನು, ಚಿತ್ರಗಳನ್ನು, ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬೇಕು. ವೃತ್ತಾಕಾರದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂರಿಸಿಕೊಂಡು ಬಾಕ್ಸ್ನಲ್ಲಿರ್ತಕ್ಕಂಥ ಫ್ಲ್ಯಾಶ್ ಕಾರ್ಡ್ಗಳನ್ನು ತೆಗೆದುಕೊಂಡು ಮನದಲ್ಲಿಯೇ ಅವರು ಕೂಡಿಸುವ ಕಳೆಯುವ ಲೆಕ್ಕಗಳನ್ನು ಮಾಡಲು ಅವಕಾಶಗಳನ್ನು ಮಾಡಿಕೊಡ್ಬೇಕು. ಈ ರೀತಿಯಾಗಿ 10N, 11N ಮತ್ತು 12Nಗಳ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬೋದು ಸ್ನೇಹಿತರೆ. ಇದರ ಹೊರತಾಗಿಯೂ ಕೂಡ ನಾವು ನಿತ್ಯ ಜೀವನದಲ್ಲಿ ಉಪಯೋಗಿಸ್ತಕ್ಕಂಥ 13N ಗುಣಾಕಾರದ ಪುನರಾವರ್ತಿತ ಸಂಕಲನವನ್ನಾಗಿ, ಭಾಗಾಕಾರದ ಸಮನಾಗಿ ಹಂಚಿಕೆಯಾಗುವ ಅಂಶವನ್ನಾಗಿ 2, 3 ಮತ್ತು 4 ಗುಣಾಕಾರವನ್ನು ದೈನಂದಿನ ಜೀವನದಲ್ಲಿ ರಚಿಸುವರು. ಅವುಗಳನ್ನು ಗುಣಾಕಾರದ ಮಗ್ಗಿಗಳನ್ನು ಅವರು ಬರೆಯುವರು. ಕನಿಷ್ಠ ಆಗಿರುವವರು ಸಂಕಲನದ ಗುಣಾಕಾರ, ಸಂಕಲನದ ಪುನರಾವರ್ತಿತವೇ ಗುಣಾಕಾರ ಅಂತ ತಿಳ್ಕೊಳ್ತಾರೆ. ಕೂಡಿಸಲು ಅವ್ರಿಗೆ ಕಷ್ಟ ಆಗ್ತದೆ. ತಿಳಿದಿರುವ 2 ಅಥವಾ 3ರ ಸಂಖ್ಯೆಗಳನ್ನು ಮಗ್ಗಿಗಳನ್ನು ಬರೆಯಲು ಇವರು ಕಷ್ಟಪಡ್ತಾರೆ. 2 ಅಥವಾ 2 ಅಂಕಿಗಳನ್ನು ಉಪಯೋಗಿಸಿಕೊಂಡು ಗುಣಾಕಾರವನ್ನು ಮಾಡಲು ಈ ಪ್ರಾವೀಣ್ಯತೆ ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳು ಕಷ್ಟವನ್ನು ಪಡ್ತಾರೆ. ಅವರಿಗೆ ಹರಳುಗಳಿಂದ ಕೋಲುಗಳಿಂದ ಆಟ ಆಡಿಸುವುದರ ಮೂಲಕ ಗುಣಾಕಾರವನ್ನು ಕಲಿಸುವುದು, ಹರಳುಗಳ ಮೂಲಕ ಹಂಚಿಕೆಯಾದಂತಹ ಒಂದು ಪುನರಾವರ್ತಿತವಾದಂಥ ಸಂಕಲನದಿಂದ ಗುಣಾಕಾರವನ್ನು ಮಾಡುವಂತಕ್ಕಂಥದ್ದು, ಕಡ್ಡಿಗಳ ಮೂಲಕ ಮ್ಯಾಥ್ಸ್ಗಳನ್ನು ಮಾಡ್ತಕ್ಕಂಥದ್ದು. ಇನ್ನು 14N, ಈ 14Nಗಳಲ್ಲಿ ಕನಿಷ್ಠ ಒಂದು 2 ಆಕೃತಿಗಳನ್ನು ಅವರು ಗುರುತಿಸ್ತಾರೆ. ಅಂತಹ ಆಕೃತಿಗಳನ್ನು ಯಾವ್ಯಾವು? ಕನಿಷ್ಠ ಇರ್ತಕ್ಕಂಥವು ನೈಸರ್ಗಿಕವಾಗಿ ಬಂದಿರತಕ್ಕಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ಆಕೃತಿಗಳನ್ನು ತ್ರಿಭುಜ, ಚೌಕ, ಅಂಡಾಕಾರವಾಗಿ ಅವರು ಗುರುತಿಸಲು ಕಷ್ಟ ಬೀಳ್ತಾರೆ. ಗಣಿತದಲ್ಲಿ ಗಣಿತ ಕಿಟ್ಟು, ಅಜೀಂ ಪ್ರೇಮ್ಜಿಯವರು ನೀಡುವ ಕಿಟ್ಗಳಲ್ಲಿ ಇದರ ಸಹಾಯದ ಮೂಲಕ ನಾವು ಆಕೃತಿಗಳನ್ನು ನೋಡ್ಬೋದು. ಮತ್ತು ಅವರು ಯಾವನ್ನು ಗುರುತಿಸ್ತಾರೆ, ಗಣಿತದ ಆಕೃತಿಗಳನ್ನು ಗುರುತಿಸಲು ಪ್ರಾಥಮಿಕವಾದ ವಿದ್ಯಾರ್ಥಿಗಳಿಗೆ ಕಷ್ಟ ಅನ್ನಿಸ್ತದೆ. ಆದರೆ ಇನ್ನೊಂದು ಹಂತವಾಗಿರ್ತಕ್ಕ ಪ್ರಾವೀಣ್ಯತೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಅವುಗಳನ್ನು ಗುರುತಿಸ್ತಾರೆ. ಗಣಿತ ಕಿಟ್ ಆಕೃತಿಗಳು, ಚೌಕದ ಮಾದರಿಗಳನ್ನು ನೀಡುವುದರ ಮೂಲಕ, ತ್ರಿಭುಜದ ಮಾದರಿ ನೀಡೋದ್ರ ಮೂಲಕ ನಾವು ಇದನ್ನು ಸರಿಪಡಿಸ್ಬೋದು. 15 ಎನ್ ರಾಕ್, ಕೋಲು, ಪೆನ್ಸಿಲ್, ದಾರ, ಕಪ್, ಚಮಚ ಪ್ರಮಾಣಿತವಲ್ಲದ ಘಟಕಗಳನ್ನು ಬಳಸಿಕೊಂಡು ಅಂದಾಜು ಅಳತೆಗಳನ್ನು ಮಾಡುವುದು. ಸರಳ ಸಮತೋಲನವನ್ನು ಬಳಸಿಕೊಂಡು ತೂಕವನ್ನು ಹೋಲಿಸುವುದು. ಕನಿಷ್ಠ ಇರುವ ವಿದ್ಯಾರ್ಥಿಗಳು ಅಂದಾಜು ಮಾಡುವಲ್ಲಿ, ವಸ್ತುಗಳನ್ನು ಅಳತೆ ಮಾಡುವಲ್ಲಿ, ನಿಖರತೆಯನ್ನು ಕೊಡುವಲ್ಲಿ ಅವರು ಕಷ್ಟವನ್ನು ಬೀಳ್ತಾರೆ. ವಸ್ತುಗಳ ಉದ್ದ, ತೂಕ ಮತ್ತು ಅಂದಾಜು ಮಾಡುವಲ್ಲಿ ಅವರಿಗೆ ಕಷ್ಟ ಆಗ್ತದೆ ಪ್ರಾಥಮಿಕವಾಗಿರುವ ವಿದ್ಯಾರ್ಥಿಗಳಿಗೆ. ಮತ್ತು ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂಥ ನಿರ್ದಿಷ್ಟವಾದ ರಾಕ್, ಕೋಲುಗಳಿಂದ ಅಳತೆಗಳನ್ನು, ಅಗಲಗಳನ್ನು, ಉದ್ದಗಳನ್ನು, ನೋಟ್ಬುಕ್ಕಿನ ಪುಸ್ತಕದ ಉದ್ದ ಆಗಿರ್ಬೋದು, ಪೆನ್ಸಿಲ್ ಉದ್ದ, ಪೆನ್ನಿನ ಉದ್ದಗಳನ್ನು ಕೂಡ ಚೂಟು, ಗೇಣು, ದಾರ ಇವುಗಳಿಂದ ಮಾಡಲು ಅವರಿಗೆ ಸಹಾಯ ಆಗ್ತದೆ. ಈ 15 ಎನ್ಗಳ ಚಟುವಟಿಕೆಗಳನ್ನು ನಾವು ಈ ರೀತಿಯಾಗಿ ಮಾಡ್ಬೋದು. ಪೇಪರ್, ಪೆನ್ಸಿಲ್, ಪುಸ್ತಕ ಹಿಡಿಯುವುದರ ಮೂಲಕ ನಾವು ಚಮಚದಿಂದ ಇಷ್ಟು ಚಮಚ ಆಗ್ತದೆ ಅಂತೂ ಅಂದಾಜು ಮೊತ್ತವನ್ನು ಅವ್ರು ಮಾಡಲು ಸಹಾಯ ಆಗ್ತದೆ. ಸಮತೋಲನ ಇರ್ತಕ್ಕಂಥ ವಸ್ತುಗಳನ್ನು ಕೊಟ್ಟಾಗ ಅದು ದಾರನ ಅಳತೆ, ಪೆನ್ನಿನ ಅಳತೆ ಹಿಡಿಯುವುದು, ನಿರ್ದಿಷ್ಟವಾದ ಕಪ್ಪುಗಳನ್ನು ತೂಕದ ನಿರ್ದಿಷ್ಟವಾಗಿ ಉಪಯೋಗಿಸತಕ್ಕಂತಹ ವಸ್ತುಗಳನ್ನು ಕೊಟ್ಟ ನಂತರ 15 ಎನ್ ಚಟುವಟಿಕೆಗಳನ್ನು ಮಾಡ್ಬೋದು. ದಾರ, ಸೀಸ, ಪೆನ್ಸಿಲ್, ಪುಸ್ತಕ, ಕಪ್ಪುಗಳು ಈ ರೀತಿಯಾದ ಅಂಶಗಳನ್ನು ನಾವು ನೋಡ್ಬೋದು. 16 ಎನ್ ಹತ್ತಿರ, ದೂರ, ಮೇಲೆ, ಕೆಳಗೆ, ಎಡ, ಬಲ ಹೀಗೆ ವಿಶೇಷವಾದ ಪದಗಳನ್ನು ಬಳಸುವರು. ಇವರು ದೂರ ದೂರದ ವಸ್ತುಗಳನ್ನು ತೋರಿಸುವುದು, ಕೆಳಗೆ, ಮೇಲೆ, ಕೆಳಗೆ, ಎಡ ಬಲಗಳನ್ನು ಗುರುತಿಸುವಲ್ಲಿ ಇವರು ತೊಂದರೆಯನ್ನು ಅನುಭವಿಸುವರು. ಸ್ನೇಹಿತರನ್ನು ದೂರ ಹತ್ತಿರ ನಿಲ್ಲಿಸುವುದು ಮತ್ತು ಎಡಕ್ಕೆ ಬಲಕ್ಕೆ ತಿರುಗಿಸುವುದು, ಗಿಡದ ಮೇಲೆ ಕೆಳಗೆ ಪಕ್ಷಿಗಳನ್ನು ಚಿತ್ರಗಳನ್ನು ಬಿಡಿಸಿ ಮೇಲೆ ಕೆಳಗೆ ಇರ್ತಕ್ಕಂತಹ ಚಿತ್ರಗಳನ್ನು ತೋರಿಸ್ಬೋದು. ಪ್ರಾಥಮಿಕ ಎಡಬಲಗಳನ್ನು ತಿಳಿಯಲು ಕಷ್ಟ ಬೀಳೋದು, ಎಡಬಲಗಳನ್ನು ತಿಳಿಸುವ ಸನ್ನಿವೇಶವನ್ನು ಕಲ್ಪಿಸಿಕೊಡೋದು. ಒಬ್ಬ ಹುಡುಗ ಹತ್ತಿರ ದೂರ ಟೋಪಿಯನ್ನು ಹಿಡಿದು ಮೇಲೆ ಕೆಳಗೆ ಹಿಂದೆ ಮುಂದೆ ಅವುಗಳ ಚಟುವಟಿಕೆಗಳನ್ನು ಮಾಡಿಸುವುದು. ಇನ್ನು ಕೊನೆಯದಾಗಿ 17 ಎನ್, ಇದರಲ್ಲಿ 100 ರೂಪಾಯಿ ಹಣವನ್ನು ಬಳಸಿಕೊಂಡು ವಹಿವಾಟನ್ನು ನಡೆಸುವರು. ಕನಿಷ್ಠ ಪ್ರಾಥಮಿಕ ನೋಟು ಚಿಲ್ಲರೆಗಳನ್ನು ಗುರುತಿಸ್ತಾರೆ, 1ರಿಂದ 20ರವರೆಗಿನ ವಹಿವಾಟು ನಡೆಸ್ತಾರೆ. ನೆಕ್ಸ್ಟ್ ಪ್ರಾಥಮಿಕ ಇರತಕ್ಕಂಥವ್ರು 1ರಿಂದ 50ರವರೆಗೆ ವಹಿವಾಟುಗಳನ್ನು ಮಾಡ್ತಾರೆ. ಇವು ಪ್ರಾವೀಣ್ಯತೆಯನ್ನು ಹೊಂದಿದ್ದರೆ 1ರಿಂದ 100ರವರೆಗೆ ವಹಿವಾಟುಗಳನ್ನು ನಡೆಸ್ತಾರೆ. ಅಂಗಡಿಗಳಲ್ಲಿ ಕಳಿಸಿದಾಗ ಇಷ್ಟೇ ದುಡ್ಡಾಗಿದೆ, ಇಷ್ಟೇ ವಾಪಸ್ ಬರ್ತೈತೆ ಎಂಬ ಜ್ಞಾನ ಕೂಡ ಅವರಿಗೆ ಇರ್ತದೆ. ಅದಕ್ಕಿಂತ ಹೆಚ್ಚಿಗೆ ವಹಿವಾಟನ್ನು ನಡೆಸಲು ಅವರಿಗೆ ಸಹಾಯ ಮಾಡುವುದು. 1, 2, 5 ಮತ್ತು 10 ರೂಪಾಯಿ ಚಿಲ್ಲರೆ ನಾಣ್ಯಗಳನ್ನು, ನಕಲಿ ನೋಟುಗಳನ್ನು ನೀಡುವುದರ ಮೂಲಕ ಎಣಿಸಲು ಕೊಡುವುದು ಮತ್ತು ಒಂದರ ನಂತರ ಇನ್ನೊಂದು ಹಣವನ್ನು ನೀಡುವುದರಿಂದ ಅವು ಎಷ್ಟು ಹಣ ಇದೆ ನಿನ್ನ ಹತ್ರ ಎಂಬುದು ಕೇಳುವುದರ ಮೂಲಕ ನಾನು ಇನ್ನೊಂದು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ನಕಲಿ ನೋಟುಗಳನ್ನು ಬಳಸಿಕೊಂಡು 50ರವರೆಗಿನ ಸಾಮಾನುಗಳನ್ನು ಖರೀದಿಸುವುದು, ಈ ರೀತಿಯಾದ ವಹಿವಾಟು ಮಾಡುವುದರ ಮೂಲಕ ಅವರಿಗೆ ಹೊರಗಿನ ಜ್ಞಾನ ದೈನಂದಿನ ಜೀವನದಲ್ಲಿ ಅದನ್ನು ಅನ್ವಯ ಯಾವ ರೀತಿಯಾಗಿ ಮಾಡಬೇಕು ಅಂತ ಗೊತ್ತಾಗ್ತದೆ. 100ರವರೆಗಿನ 10, 20, 50ರ ನೋಟುಗಳನ್ನು ಬಳಸಿಕೊಳ್ಳುವುದು, ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದು, ಆಟ ಆಡುವುದು, ವಸ್ತುಗಳನ್ನು ಒಂದು ಕಲ್ಲುಗಳನ್ನು ತೆಗೆದುಕೊಳ್ಳಿ ಬರ್ರಿ, ಆ ಕಲ್ಲುಗಳನ್ನು ನಿಮ್ಮಲ್ಲಿರುವ ದುಡ್ಡಿನಿಂದ ಕೊಂಡುಕೊಳ್ಳ್ರಿ, ಬೇರೆದರ ಕಲ್ಲುಗಳನ್ನು ಕೊಂಡ್ಕೊರಿ ಎಂಬ ಆಟಗಳನ್ನು ಕೂಡ ಆಡಿಸ್ಬೋದು. ಈ ರೀತಿಯಾಗಿ ಹಂತಗಳನ್ನು ಬರೆದುಕೊಂಡು ನಾವು ನೀವೆಲ್ಲರೂ ಕೂಡ ಕ್ರಿಯಾ ಯೋಜನೆಯನ್ನು ತಯಾರಿಸುವುದು. ಪ್ರತಿಯೊಂದು ಕ್ರಿಯೆ ಇದು ವರ್ಷ ಪೂರ್ತಿ ನಡೆಯುವ ಕಾರ್ಯಚಟುವಟಿಕೆ ಆಗಿರೋದ್ರಿಂದ ಒಂದು ಸಾರಿ ಇವುಗಳನ್ನು ಕರೆಕ್ಟಾಗಿ ಬರೆದಿಟ್ಕೊಂಡ್ಬಿಟ್ರೆ ಸ್ನೇಹಿತರೆ, ಪ್ರತಿ ತಿಂಗಳು ಕೂಡ ಎ ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳನ್ನು ಇದೇ ಕಾರ್ಯಚಟುವಟಿಕೆಗಳನ್ನು ಮಾಡಿಸುವುದರ ಮೂಲಕ ಅವರಿಗೆ ಈ ಜ್ಞಾನವನ್ನೇ ಕೊಟ್ಟರೆ ಸಾಕು. ಅದಕ್ಕೆ ಬೇಕಾದಂತಹ ದಾಖಲೆಗಳನ್ನು ಇಡುವುದು, ಆ ಜ್ಞಾನವನ್ನು ಮೂಡಿಸುವುದರ ಮೂಲಕ ವಿದ್ಯಾರ್ಥಿಗಳನ್ನು ಕಡಿಮೆ ಮಾಡ್ತಾ ಹೋಗುವುದು. ಧನ್ಯವಾದಗಳು.